ಇಲ್ಲಿ ನಮ್ಮ ನರಗುಂದ ಟೌನ್ ಒಳಗೆ ಸರ್ ಇದು. ಇಲ್ಲಿ ಹಾವು ಐತೆ ಅಂತಂದು ಸಂದಕದಾಗ ಹಾವು ಅದಾವ ಅಂತೇಳಿ ಫೋನ್ ಹಚ್ಚಿದ್ರು ಇವರು. ಇಲ್ಲಿ ವೆಂಕಟಾಗೆ ಜಾತ್ರೆ ಇದು. ಇಲ್ಲಿ ಒಂದು ಈಟ್ ನೋಡ್ಬೇಕ್ರಿ ಯಾವ್ದು ಹಾವು. ಯಾರು ಯಾರ್ದ್ರ ಮನೆ ರೀ ಇದು? ಯಾರೇ ಹದ್ಲೆ? ಹೆಸ್ರು ಏನು ರೀ? ಬಸಪ್ಪ ಹದ್ಲಿ ಅವ್ರ ಮನ್ಯಾಗ ನಡಿ ಬಾ. ಈಗ ಅಲ್ಲಿ ಹಂಗೈತೆ ಬಿಸ್ ಹೆಚ್ಚು ಕಡೆ ಐತೆ ಅದು.
ಸಂದಕದಾಗ ಐತ್ರಿ ಅದ.
ಸರಿ ಹಿಡ್ಕೋಪ ಇದು. ಎರಡು ಹಿಡ್ಕೊ, ಇನ್ನೊಂದು ಐತಿ ಇನ್ನೊಂದು ಐತಿ. ಕೈ ಬಿಡಿಲ್ಲ, ಕೈ ಬಿಡ, ನನ್ನ ಕೈ ಬಿಡು. ಅಯ್ಯೋ, ನನ್ನ ಕೈ ಬಿಡ ನೀ. ಎಲ್ಲಿ
ಅದ್ರಾಗ ಒಂದು ಐತಿ ಈಗ.
ಇಲ್ಲ ಇಲ್ಲ ಇಲ್ಲ.
ಎಲ್ಲಿ ಏನು ಒಂದು ಐತ್ರಿ?
ಇಲ್ಲ ಇಲ್ಲ ಸರ್.
ಒಂದ ಐತೆ ಹೇಳ್ರಿ.
ತಡ್ರಿ, ನೀವು ಈಚೆ ಕಡೆ ಸರ್ದು ಬಿಡ್ರಿ, ಎಲ್ಲಾರು ಸರ್ದು ಬಿಡ್ರಿ.
ಏ ಬಾರೋ.
ಇರ್ಲಿ ಇಲ್ಲಿ ನೀರು ಇರಿ ನೀರು ನೀಟ್ ಟಾರ್ಚ್ ಹಚ್ಬೇಕು ಇದಕ್ಕೆ.
ಅಷ್ಟೇ.
ಬ್ಯಾಟ್ರಿ ಇಲ್ಲ ಆತ. ಬ್ಯಾಟ್ರಿ ತಂದ್ರೆ ಅವ್ರ ಬ್ಯಾಟ್ರಿ ಕೈ ಐತೆ ಐತೆ ಅದೇ ಬ್ಯಾಟ್ರಿ ಇದನ್ನ ಆ ಬ್ಯಾಟ್ ತರಿಸ್ತಾರ.
ತಡ್ರಿ ಒಂದ ಸೆಕೆಂಡ್. ಬ್ಯಾಟ್ರಿನೂ ಇಲ್ಲ ಏನಿಲ್ಲ, ನೀವು ತೊಂಬರ್ರಿ ತೊಂಬರ್ರಿ, ಕೈ ಬಿಡ್ರಿ ನೀವು. ಈ ಸಂದಕ ಲೈಟ್ ಅಂತ ಈ ಸಂದಕದಾಗ ಐತೆ ಅಂತಾರೆ ಅವ್ರು. ಸಂದಕದಾಗ ಬಂದು ಕುಂತತ್ರಿ. ಒಂದೇ ಸೆಕೆಂಡ್ ತಡ್ರಿ. ಇದು ನೋಡಿ ಕಂಟಿನ್ಯೂ ಮಾಡಿಬಿಡಪ್ಪ. ತೋ ಎಲ್ಲೇ ನಿಂದ ಆಚೆ ಕಡೆ ಬಾಕಲ್ ಕಡೆ ನಿಂದ್ರಿ. ಕೈ ಬಟ್ ಗಿಟ್ ಕರೆಕ್ಟಾಗ ನೀ ಹಾವು ನೋಡಕ್ ಹೋಗ್ಬೇಡ, ನನ್ನ ಅಷ್ಟ ನೋಡ. ಅದ್ರಾಗ ಏನು ಅದನ್ನ ನೋಡಕ್ ಅದನ್ನ ನೋಡು.
ಗುದ್ದು ಹಿಡಿದು ಹೆಂಗೆ ಕೇಳ
ಇಲ್ಲಿ ಲೈ ಇದು ಲೈಟ್ ಹಿಡಿ.
ಹಾಂ ಸಿಗಲಿ.
ಈಚೆ ಕಡೆ ಈಚೆ ಕಡೆ ಇಲ್ಲಿ ಹಿಡ್ರಿ, ಇಲ್ಲಿ ಈಚೆ ಕಡೆ ಬರ್ರಿ, ಈಚೆ ಕಡೆ ಹತ್ರ ಹೇಳ್ತೀನಿ. ಇಲ್ಲಿ ಐತ್ರಿ.
ಅಲ್ರಿ, ಅದು ತೆಲಿ ಪಲಿ ಎತ್ತ ನೋಡಿ ಸರ್.
ತೋ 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 ನೀ ತಲಿ ಪಲಿ ಇಲ್ಲಿ ಹಿಡ್ರಿ.
ನೀವು ಸುಮ್ಮನೆ ಸ್ವಲ್ಪ
ಇಲ್ಲಿ ಹ್ಞೂ ಈಚೆ ಕಡೆ ಹಿಡ್ರಿ ಮುಂದೆ. ಇಲ್ಲಿ ಇಲ್ಲಿ ಹಿಡ್ರಿ, ಇಲ್ಲಿ ಹಿಡಿ ಬರ್ರಿ.
ಏ ಮುಂದೆ ಇಡ್ತಾರೆ. ಹೋಗ ಬ್ಯಾಟ್ರಿ ಇರ್ತದ
ಮುಂದೆ ಹೋರಿ ಬ್ಯಾಟ್ರಿ ಅವ್ರ.
ಅಲ್ಲಿ ಐತಿ, ಅಲ್ಲಿ
ಸುಮ್ಮ ಸುಮ್ಮನೆ.
ಕೈಲಿ ಹಿಡಿದ್ರ.
ಇಲ್ಲ ಇಲ್ಲ ಸರ್.
ಮತ್ತೆ ಕೈಲಿ.
ಹಾಂ ಇರಲಿ ಇರಲಿ. ಎರಡು ಅದಾವ ನೋವು ಅಲ್ಲೊಂದು ಅಂತಲ್ಲ ಅದ ಅದ ಅವ ಅದ.
ಅದ ಅದಾವ ಸರ್ ಅದು.
ಇಲ್ಲಿ ಹಿಡ್ರಿ, ಇಲ್ಲಿ ಹಿಡೀರಿ, ಇಲ್ಲಿ ಹಿಡೀರಿ.
ಯಾರ್ದ ಒಲೆ?
ಹಾಂ, ಗೇಡ್ ಮಾರಿದಾರ ರಾಮ. ಏ ಹೊರಗೆ ಬರ್ತಾರ ಅವ್ರು.
ಹಿಡಿ ಬರ್ರಿ, ಇನ್ನೊಂದು ಐತೆ ನೋಡೋಣ ಇದ್ರಾಗ.
ತೆಗಿದ.
ಇದ್ರಾಗ ನೋಡಿ ಬರ್ರಿ. ಏ ಈಚೆ ಕಡೆ ತೋರಿ, ಇನ್ನೊಂದು ಐತೆ ಅಷ್ಟ.
ಏ
ಒಬ್ರು ಇಲ್ಲೇ ರೀ, ನಾನು ಹೇಳ್ತೀನಿ ಹೊರಗೆ. ಅಲ್ಲಿ ಇನ್ನೊಂದು ಐತೆ ಮತ್ತೆ ಇವು ಎರಡು ಅದಾವ ಅಂತ ಹೇಳಿದ್ರಲ್ಲ, ಹೊರಗೆ ಹೋಗ್ಬಾರ್ದು.
ಹೊರಗೆ ಹೋಗಿ ವಿಡಿಯೋ ಮಾಡು. ಏ ಹೊರಡಿ ಹೋದವ್ರ.
ಹೊರ ಬರೀ ಹೊರ ಸರ.
ನೀವು ಒಳ್ಳೆ ಅವ್ನ ಕೈ ಕೊಟ್ಟಪ್ಪ ನಾನು.
ಹೊರಗೆ ಬರ್ರಿ, ಹೊರಗೆ ಬರ್ರಿ ಬೆಳಕಿಗೆ.
ಹುಡುಗ ಹಂಗ ಅದನ್ರಿ ಅವ್ನು.
ಅದ ನುಂಗ ಏನೋ ನುಂಗೈತೆ ಅದ ನುಂಗ್ಕೊಂಡು ಅದ ಕುಂತೈತೆ. ಆಚೆ ಕಡೆ ಹಿಡಿ, ಮಂದಿನ ಹಿಡಿದು ಬಿಡು, ಮಂದಿದ್ ಹಿಡಿ ಅಷ್ಟು ಹೇಳ್ತೀನಿ. ಹಿಡಿ ಆಚೆ ಕಡೆ ಪೂರ್ತಿ ಹಿಡಿ.
ಮಂದಿ ಇಡೀ ಮಂದಿ ಅಟ್ರದು.
ತೊಗೊಂಬರ್ರಿ ಡಬ್ಬಿ ತೊಗೊಂಬರ್ರಿ.
ಡಬ್ಬಿ ಕೊಡ. ಏ.
ಅಲ್ಲಿ ಮಠ ಹಿಡಿ ಅಷ್ಟು.
ನಮ್ಮ ಸೂಸ್ ತೆಗಿತಾರೆ.
ಏ ಹಾಕೊಂಡು ತೆಗಿಬೇಕು ಮತ್ತೆ.
ಮನ್ಯಾಗ ಒಂದು
ಯಾರು ಮೈ ನೋಡ ಕೊಡಲಾರ.
ತನ್ನ ಕೈ ಬರ್ತದೆ ನೋಡ್ರು ಕೈ.
ಕೈ ಕೈ ಕ್ಯಾಪ್
ಕೈ
ಮುಚ್ಕೊಡ್ರಿ.
ಅದ ಉಂಟಿ ಮಾಡ್ತದ ಅದ ಇದು ನುಂಗಿತ್ತಲ್ಲ.
ಇನ್ನೂ ಒಂದೈತೆ ಅಂತ.
ನೀನು ಗದ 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 ನಡಕಾಗೈತಿ ನೋಡು. ಹಾಂ, ಇಲ್ಲಿ ಇನ್ನೊಂದು ಐತೆ ಅಂತಾರ, ನೋಡೋಣ್ರಿ. ಒಂದು ಐತಿ, ಎರಡು ಐತ್ರಿ? ಹಾಂ, ಇದು ಒಂದ ರೀ? ಹೌದ್ರಾ? ನೋಡೋಣ ನೋಡ್ರಿ.
ಚೆಕ್ ಮಾಡಿಬಿಡ್ರಿಪ್ಪ.